ಎಲ್ಲ ನನ್ನ ಪ್ರೀತಿ ಗೆಳೆಯರಿಗೂ ಬೆಳಗಿನ ಶುಭೋದಯಗಳು. ಈ ವಿಡಿಯೋದಲ್ಲಿ ಸೋನಾಲಿಕಾ ಡಿ I ನಲವತ್ತೇಳು R X second hand tractor ಮಾರಾಟಕ್ಕಿದೆ. ನಿಮಗೆ ಅದ್ರ ಮಾಡಲ, ರೇಟ, ಮೊಬೈಲ್ ನಂಬರ, ಟ್ಯಾಕ್ಟ್ರ್ ಒಳ್ಳೇದೈತಿಲ್ಲೋ, ಪೇಪರ್ಸ್ ಓಕೆ ಅದಾವಿಲ್ಲೋ, ಟೈರ್ ಓಕೆ ಅದಾವಿಲ್ಲೋ, ಹುಡ್ಡ ಬಂಪರ್ ಐತಿಲ್ಲೋ, engine with gear box okay ಐತಿಲ್ಲೋ, ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಸೋನಾಲಿಕಾ ಡಿ I ನಲವತ್ತೇಳು R X second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಎಂಟು ಹದಿನೆಂಟು ಮಾಡಲ್ ಐತಿ. ಸಿಂಗಲ್ ಓನರ, ಪೇಪರ್ಸ್ ಕ್ಲಿಯರ. ಆಮೇಲೆ ಟ್ಯಾಕ್ಟ್ರ್ ಒಳಗೆ ನಿಮಗೆ ಡೌಟ್ ಅನ್ಸಿರ ಮೇಸ್ತ್ರಿನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಇದ್ರದ್ದು ರೇಟ್ ಗೆಳೆಯರೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ. ಫಿಕ್ಸ್ ರೇಟಲ್ಲ, ಇನ್ನು ಅಲ್ಲಿ ಲೊಕೇಶನ್ಗೆ ಹೋಗಿ ನೋಡ್ರೆ ಕಡಿಮೆ ಮಾಡಿ ಕೊಡ್ತೀವಂತ ಮಾಲಕರು ಹೇಳಿದ್ದಾರೆ. ಹುಡ್ಡ ಐತಿ, ಬಂಪರ್ ಐತಿ, ಮತ್ತು engine with gear box okay ಐತಿ ಅಂತ ಹೇಳ್ಯಾರ. ನಿಮಗೆ ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಕರ್ನಾಟಕ ಪಾಸಿಂಗ ಟ್ಯಾಕ್ಟ್ರ್ ಐತಿ ಮತ್ತು ಟೈರ್ ಕೂಡ ಓಕೆ ಅದಾವು, ಪವರ್ ಸ್ಟೇರಿಂಗ್ ಬರ್ತೈತಿ. ಗೆಳೆಯರಿ, ಟ್ಯಾಕ್ಟ್ರದ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಮೊಬೈಲ್ ನಂಬರ್ ಹಾಕಿರ್ತೀವಿ. ಆಮೇಲೆ ನಿಮಗೆ ಭೀ tractor, trolley, tractor full ಸೆಟ್ಟ, ಇಂಪ್ಲಿಮೆಂಟ್ಸ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಗೆಳೆಯರೇ ಕಳಿಸ್ಕೊಡ್ರಿ.